ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಕೆಂಪಾರತಿ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದೊಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ವ್ಯೂವರ್ಸ್ ಒಬ್ಬರು ತುಂಬ ದಿನದಿಂದ ಕೇಳ್ತಾನೆ ಇದ್ರು. ಇವತ್ತು ಇದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಎರಡು ರೀತಿಯಲ್ಲಿ ಕೆಂಪಾರತಿಯನ್ನು ಮಾಡಬೇಕು. ದೇವರಿಗೆ ಯಾವ ರೀತಿ ಮಾಡಬೇಕು, ಮನುಷ್ಯರಿಗೆ ಯಾವ ರೀತಿ, ಅಂದರೆ ಚಿಕ್ಕ ಮಕ್ಕಳಾಗಿರಲಿ ದೊಡ್ಡವ್ರಿಗಾಗಿರಲಿ ಯಾವ ರೀತಿ ಮನುಷ್ಯರಿಗೆ ಕೆಂಪಾರತಿ ಮಾಡುವಾಗ ಯಾವ ರೀತಿ ಮಾಡಬೇಕು, ಆರತಿ ಮಾಡಿದ್ಮೇಲೆ ಅದನ್ನು ಎಲ್ಲಿ ಚೆಲ್ಲಬೇಕು, ಪ್ರತಿಯೊಂದು ಕೂಡ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಅದಕ್ಕಿಂತ ಮೊದಲು ನಮ್ಮನೆ ಕೊನೆ ವಾರದ ವೈಭವಲಕ್ಷ್ಮಿ ಪೂಜೆ ಯಾವ ರೀತಿ ಮಾಡಿದ್ದೀನಿ ಅಂತ ನೋಡಿ.
ಇವತ್ತು ನಮ್ಮ ಮನೇಲಿ ಕೊನೆಯ ವಾರದ ವೈಭವಲಕ್ಷ್ಮಿ ಪೂಜೆ ತುಂಬ ಸಿಂಪಲಾಗೆ ಮಾಡಿದ್ದೀನಿ. ಯಾವ ಥರ ರೆಡಿ ಮಾಡಿದ್ದೀನಿ, ರೆಡಿ ಮಾಡಿಟ್ಟಿದ್ದೀನಿ. ಈಗ ಪೂಜೆ ಕೂತ್ಕೋಬೇಕು. ಪೂಜೆ ಮಾಡುವಾಗ ವಿಡಿಯೋ ಮಾಡ್ಕೊಳ್ಳೋದಕ್ಕೆಲ್ಲ ಆಗಲ್ಲ. ಮೊದಲು ಹೊರಗಡೆ ಎಲ್ಲ ದೀಪ ಹಚ್ಚಿ ಆಮೇಲೆ ಒಳಗಡೆ ದೀಪ ಹಚ್ಚಿದ್ದೀನಿ. ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಈಗ ನಾನು ಪೂಜೆ ಕೂತ್ಕೋಬೇಕು. ಟೈಮ್ 6 ಗಂಟೆ ಆಗಿದೆ ಕರೆಕ್ಟಾಗಿ. ಈಗ ಪೂಜೆ ಮಾಡಬೇಕು.
ಎಲ್ಲನೂ ಸಿದ್ಧತೆ ಮಾಡಿಕೊಂಡು ಒಂದ್ಸಲ ಪೂಜೆ ಕೂತ್ಕೊಂಡ್ರೆ ಪದೇ ಪದೇ ಎದ್ದೇಳೋ ಥರ ಇರಬಾರ್ದು. ಎಲ್ಲ ವಸ್ತುಗಳು ಕೈಗೆ ಸಿಗೋ ರೀತಿ ಜೋಡಿಸ್ಕೋಬೇಕು.
ಸಬ್ಬಕ್ಕಿ ಪಾಯಸ, ಸ್ವಲ್ಪ ಕೋಸಂಬರಿ ಮತ್ತು ಕಡಲೆಕಾಳು ಉಸ್ಲಿ ಇದಿಷ್ಟು ಮಾಡಿದ್ದೀನಿ.
ಮೊದಲು ಹೊರಗಡೆ ಎಲ್ಲ ದೀಪ ಹಚ್ಚಬೇಕು. ಹೊಸ್ಲತ್ರ, ತುಳಸಿ ಗಿಡದ ಹತ್ರ ದೀಪ ಹಚ್ಚಿ ನಮಸ್ಕಾರ ಮಾಡಿಕೊಂಡು ಆಮೇಲೆ ಮನೆ ಒಳಗಡೆ ದೀಪ ಹಚ್ಚಬೇಕು. ಕೊನೆ ವಾರದ ಪೂಜೆ ತುಂಬಾ ವಿಶೇಷ. ಕಳಸಕ್ಕೆ ಸೀರೆ ಉಡ್ಸಲ್ಲ ಅನ್ನೋದೊಂದು ಬಿಟ್ಟರೆ ಹೆಚ್ಚು ಕಡಿಮೆ ವರಮಹಾಲಕ್ಷ್ಮಿ ಹಬ್ಬ ಮಾಡ್ದ ಹಾಗೆ ಇರುತ್ತೆ. ಮೊದಲಿಂದನೂ ಯಾವ ರೀತಿ ನೀವು ಕಳಸ ಎಲ್ಲ ಪ್ರತಿಷ್ಠಾಪನೆ ಮಾಡಿರ್ತೀರ ಅಂದರೆ ವೈಭವಲಕ್ಷ್ಮಿ ಕಳಸ ಇಟ್ಟಿರ್ತೀರೋ ಎಲ್ಲನೂ ಅದೇ ಥರನೇ ಜೋಡಿಸ್ಕೋಬೇಕು. ಇನ್ನೇನಂದರೆ ಕೊನೆ ವಾರದಲ್ಲಿ ಈ ನಾವೇನು ಲಕ್ಷ್ಮೀನ ಕೂರಿಸಿರ್ತೀವಲ್ಲ ಬಟ್ಲು, ಅದರೊಳಗಡೆ ಕಾಯಿನ್ ಇಡಬೇಕು ಮತ್ತು ಚಿನ್ನದ ಒಡವೆಗಳನ್ನು ಕೂಡ ಇಡಬೇಕು. ಆ ದಿನ ಕೊನೆ ವಾರ ಅಂತೂ ಚೆನ್ನಾಗಿಯೇ ಅಲಂಕಾರ ಮಾಡಬೇಕು. ಕಾಯಿನ್ ಯಾಕೆ ಇಡಬೇಕು ಅಂದರೆ ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ, ಚಿಕ್ಕವರಿಂದ ದೊಡ್ಡವರು ತನಕ ಎಲ್ಲರನ್ನೂ ಲೆಕ್ಕ ಹಾಕ್ಕೊಂಡು ಎಷ್ಟು ಕಾಯಿನಾದರೂ ಪರವಾಗಿಲ್ಲ, 2 ರೂಪಾಯಿ, 5 ರೂಪಾಯಿ, 10 ರೂಪಾಯಿ ಈ ರೀತಿ ಕಾಯಿನ್ಗಳನ್ನ ತೊಗೊಂಡು ತೊಳೆದು ಅರಿಶಿನ ಕುಂಕುಮ ಹಚ್ಚಿ ಅದನ್ನು ಕೂಡ ಬಟ್ಲೊಳಗಡೆ ಇಡಬೇಕು. ಪೂಜೆ ಎಲ್ಲ ಆದಮೇಲೆ ನೀವು ಕಳಸ ವಿಸರ್ಜನೆ ಮಾಡ್ತೀರಲ್ಲ, ಆಗ ಎಲ್ರಿಗೂ ಅದು ಒಂದೊಂದು ಕಾಯಿನ್ ಕೊಡಿ. ಅದನ್ನು ಪರ್ಸಲ್ಲಿ, ಕ್ಯಾಶ್ ಬಾಕ್ಸಲ್ಲಿ ಅಥವಾ ನೀವು ಮನಿ ಸೇವಿಂಗ್ಸ್ ಮಾಡ್ತೀರಲ್ಲ ಹುಂಡಿಗಳಲ್ಲಿ ಅದನ್ನು ಹಾಕೋದ್ರಿಂದ ಲಕ್ಷ್ಮೀ ಕೃಪೆಯಿಂದ ಧನ ಸೇರುತ್ತೆ, ದುಡ್ಡು ಸೇರುತ್ತೆ ಅನ್ನೋ ಒಂದು ನಂಬಿಕೆ. ಒಂದು ತಟ್ಟೆನಲ್ಲಿ ಸೀರೆ, ಬ್ಲೌಸ್ ಪೀಸು ಮತ್ತು ಮಡ್ಲಕ್ಕಿ ಇಟ್ಟಿದ್ದೀನಿ. ಇನ್ನೊಂದು ತಟ್ಟೆನಲ್ಲಿ ಹೆಣ್ಮಕ್ಳು ಕೊಡೋದಕ್ಕೆ ತಾಂಬೂಲಗಳನ್ನು ಅದನ್ನು ಕೂಡ ಜೋಡಿಸಿಟ್ಟಿದ್ದೀನಿ. ವ್ರತದ ಬುಕ್ಕು, ತೆಂಗಿನಕಾಯಿ, ಬ್ಲೌಸ್ ಪೀಸು, ಎಲೆ, ಅಡಿಕೆ ಇದಿಷ್ಟನ್ನು ಕೂಡ ಒಂದು ತಟ್ಟೆಲಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆ ಎಲ್ಲ ಹಾಕಿ ಪೂಜೆ ಆದಮೇಲೆ ಆ ತಟ್ಟೆನ ಹೊರಗಡೆ ಎತ್ಕೊಂಡು ಎಲ್ಲ ತಾಂಬೂಲನೆಲ್ಲ ಜೋಡಿಸ್ಕೊಂಡು ಬಂದಿರೋರಿಗೆ ಕೊಡ್ತೀನಿ. ಮತ್ತಿಲ್ಲಿ ನಾನು ತೆಂಗಿನಕಾಯಿನ ಪೂರ್ಣ ಫಲ ಹಾಗೆ ಇಟ್ಟಿದ್ದೀನಿ. ಇದು ಕೂಡ ಇಡಬೇಕು, ತುಂಬ ಒಳ್ಳೆಯದು. ನಾವು ಯಾವುದೇ ವ್ರತ ಮಾಡಿದ್ರೂ ಕೂಡ ನಾವು ಪೂರ್ಣ ಫಲನ ಅರ್ಪಿಸ್ಬೇಕು. ತೆಂಗಿನಕಾಯಿ ಒಡೆದು ಪೂಜೆ ಮಾಡೋದು ಬೇರೆ, ಪೂರ್ಣ ಫಲನ ಅರ್ಪಿಸೋದು ಬೇರೆ. ನಾವಿನ್ನೂ ಮುಂದುವರಿಸ್ಕೊಂಡು ಹೋಗ್ತೀವಿ ಅನ್ನೋ ಕಾರಣಕ್ಕೆ ಪೂರ್ಣ ಫಲನ ಇಡಬೇಕು. ವರಮಹಾಲಕ್ಷ್ಮಿ ಹಬ್ಬ ಅಥವಾ ಗಣೇಶ ಚತುರ್ಥಿ ಮತ್ತು ಈ ರೀತಿ ನಾವು ಯಾವುದೇ ವ್ರತಗಳನ್ನು ಮಾಡಿದ್ರೂ ಕೂಡ ಅಷ್ಟೇ ಪೂರ್ಣ ಫಲವನ್ನು ಇಡಬೇಕು, ತುಂಬ ಒಳ್ಳೆಯದು.
ಪೂಜೆ ಎಲ್ಲ ಆದಮೇಲೆ ನಾವು ಕಳಸ ವಿಸರ್ಜನೆ ಮಾಡಿ ಆದಮೇಲೆ ಈ ತೆಂಗಿನಕಾಯನ್ನು ಯಾವಾಗ ಬೇಕಾದರೂ ನಾವು ಅದನ್ನು ಒಡೆದು ಅಡುಗೆಗೆ ಉಪಯೋಗಿಸ್ಕೋಬೋದು. ಅಂದರೆ ವೆಜ್ ಅಡುಗೆಗೆ ಉಪಯೋಗಿಸ್ಬೇಕು, ಅಥವಾ ಅದರಿಂದ ಏನಾದರೂ ಸ್ವೀಟ್ ಮಾಡ್ಬೋದು, ಅಥವಾ ನಾವು ತರಕಾರಿ ಸಾಂಬಾರುಗಳಿಗೂ ಕೂಡ ಆ ತೆಂಗಿನಕಾಯಿನ ಉಪಯೋಗಿಸ್ಕೋಬೋದು, ಅಥವಾ ದೇವಸ್ಥಾನಕ್ಕೆ ತೊಗೊಂಡು ಹೋಗಿ ಅಲ್ಲಿ ಆ ಕಾಯಿನ ಒಡೆಸಿ ಪೂಜೆ ಮಾಡಿಸ್ಕೊಂಡು ಬರ್ಬೋದು. ಈ ರೀತಿ ನಾವು ಆ ತೆಂಗಿನಕಾಯಿನ ಉಪಯೋಗಿಸ್ಕೋಬೋದು. ಎಷ್ಟೋ ಸಲ ನಾವು ದೇವಸ್ಥಾನಕ್ಕೆ ಪೂಜೆ ಸಾಮಗ್ರಿಗಳನ್ನ ಕೊಟ್ಟಾಗ ತೆಂಗಿನಕಾಯಿನ ಒಡಿದೆ ಹಾಗೆ ಎತ್ತಿಟ್ಕೋತಾರೆ. ಎಲ್ರಿಗೂ ಈ ರೀತಿ ಆಗಲ್ಲ, ಕೆಲವೊಬ್ರಿಗೆ ಮಾತ್ರ ಈ ರೀತಿ ಆಗುತ್ತೆ. ಆಗ ಅನ್ಕೊಳ್ತೀವಿ ಮನಸ್ಸಲ್ಲಿ, ಅಯ್ಯೋ ತೆಂಗಿನಕಾಯಿ ಒಡಿಲೇ ಇಲ್ವಲ್ಲ, ಮತ್ತು ನಮಗೆ ವಾಪಸ್ ಕೊಡ್ಲೂ ಇಲ್ವಲ್ಲ ಅಂತ. ಆದರೆ ಆ ರೀತಿ ಅವರು ಪೂರ್ಣ ಫಲನ ಹಾಗೆ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಅದಕ್ಕೆ ಖುಷಿ ಪಡಿ. ಪೂರ್ಣ ಫಲವನ್ನು ದಾನ ಮಾಡಿದಂಥ ಪುಣ್ಯ ಫಲ ನಿಮಗೆ ಸಿಗುತ್ತೆ. ಸಂಜೆ ಪೂಜೆ ಮಾಡಿ ರಾತ್ರಿಗೆ ನಾವು ಕಳಸ ಎಲ್ಲ ಕದಲಿಸಿದ್ಮೇಲೆ ಇದನ್ನೆಲ್ಲ ರಾತ್ರಿನೇ ತೆಗೆದಿಡಬೇಕು ಅಂತೇನಿಲ್ಲ. ದೇವ್ರ ಹತ್ರ ಇಟ್ಟಿರುವಂಥ ಚಿನ್ನದ ಒಡವೆ, ಆ ಕಾಯಿನ್ಗಳನ್ನ ಮಾತ್ರ ಎತ್ಕೊಳ್ಳಿ. ಕಾಯಿನ ರಾತ್ರಿನೇ ಎಲ್ಲರಿಗೂ ಕೊಟ್ಬಿಡಿ. ಚಿನ್ನದ ಒಡವೆ ನೀವು ಒಂದು 2 ನಿಮಿಷ ಹಾಕ್ಕೊಂಡು ಅದನ್ನು ತೊಗೊಂಡು ಹೋಗಿ ಬೀರುನಲ್ಲಿ ಇಟ್ಕೊಳ್ಳಿ. ಬೇಕಿದ್ರೆ ತಟ್ಟೆನಲ್ಲಿಟ್ಟಿರುವಂಥ ಸೀರೆ, ಬಳೆನೂ ಕೂಡ ಹಾಕ್ಕೋಬೋದು. ಸೀರೆನೂ ಮೈ ಮೇಲೆ ಹಾಕ್ಕೊಂಡು ಆಮೇಲೆ ತೆಗೆದಿಡಿ. ನೀವು ರಾತ್ರಿನೇ ತೆಗೆದಿಡ್ಬೋದು ಅಥವಾ ಬೆಳಗ್ಗೆ ಕೂಡ ತೆಗೆದಿಟ್ಕೋಬೋದು. ಈ ತಟ್ಟೆಲಿ ಇಟ್ಟಿರುವಂಥ ಅಕ್ಕಿ, ಬೆಲ್ಲ, ಕೊಬ್ಬರಿ ಇದನ್ನೆಲ್ಲನೂ ಕೂಡ ಅಷ್ಟೇ ನಾವೇನಾದರೂ ಸಿಹಿ ಅಡುಗೆಗಳಿಗೆ ಉಪಯೋಗಿಸ್ಕೋಬೋದು. ಪಾಯಸ, ಪೊಂಗಲ್ಲು ಈ ರೀತಿ ಮಾಡಿ ಮನೆಯವರೆಲ್ಲರೂ ಊಟ ಮಾಡ್ಬೋದು. ಈ ಶುಕ್ರವಾರ ಕೊನೆ ವಾರದ ಪೂಜೆ ಮಾಡಿರ್ತೀವಿ. ಮಾರನೇ ದಿನ ಶನಿವಾರ, ಶ್ರಾವಣ ಶನಿವಾರ ಆಗಿರುತ್ತೆ. ಆ ಸಮಯದಲ್ಲಿ ಇದನ್ನೆಲ್ಲ ಉಪಯೋಗಿಸ್ಕೊಂಡು ಪೊಂಗಲ್ ಏನಾದರೂ ಮಾಡಿ ಮನೆಯವರೆಲ್ಲರೂ ತಿನ್ಬೋದು. ಕಂಪ್ಲೀಟಾಗಿ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಯಾಕೆ ಅಂದರೆ ಇಲ್ಲಿ ನನಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಯಾರೂ ಹೆಲ್ಪ್ ಮಾಡೋರು ಇರಲಿಲ್ಲ ಇವತ್ತು. ಹಾಗಾಗಿ ನಾನು ಒಬ್ಬಳೇ ಪೂಜೆ ಮಾಡಿಕೊಂಡು ವಿಡಿಯೋ ಮಾಡಿಕೊಂಡು ತುಂಬ ಕಷ್ಟ ಆಗುತ್ತೆ. ಪೂಜೆಗೂ ಮೊದಲು ಎಷ್ಟಾಗುತ್ತೋ ಅಷ್ಟು ಈ ವಿಡಿಯೋನ ಮಾಡ್ಕೊಂಡಿದ್ದೀನಿ. ಪೂಜೆ ಎಲ್ಲ ಆದಮೇಲೆ ಅಕ್ಕಪಕ್ಕದ ಮನೆಯವರೆಲ್ಲ ಬಂದಿದ್ದರು, ತುಂಬಾ ಖುಷಿಯಾಯಿತು. ಈಗ ಸ್ವಲ್ಪ ನನಗೆ ಪರಿಚಯನೂ ಆಗಿರೋದ್ರಿಂದ ಕರೆಕ್ಟಾಗಿ 8 ಜನ ಬಂದಿದ್ದರು. ಮದುವೆ ಆಗದೇ ಇರುವಂಥ ಒಂದು ಕನ್ಯೆ ಹುಡುಗಿನೂ ಸೇರಿ 8 ಜನ ಬಂದಿದ್ದರು. ತುಂಬ ಖುಷಿ ಆಯಿತು. ಅವರನ್ನೆಲ್ಲ ಒಟ್ಟಿಗೆ ಕೂರಿಸಿ ಅವ್ರಿಗೆ ಮೊದಲು ತಿನ್ನೋದಕ್ಕೆ ಪ್ರಸಾದ ಕೊಟ್ಟು, ಆಮೇಲೆ ಅವ್ರಿಗೆ ತಾಂಬೂಲಗಳನ್ನೆಲ್ಲ ಕೊಟ್ಟು ಅವರಿಂದ ಆಶೀರ್ವಾದನ ತಗೊಂಡೆ. ಹೊಸ ಜನ, ಹೊಸ ಜಾಗ, ವಿಡಿಯೋಗೋಸ್ಕರ ಇದನ್ನೆಲ್ಲ ಮಾಡ್ತಾರೇನೋ ಅಂತ ತಪ್ಪು ತಿಳ್ಕೊಬಾರ್ದಲ್ವ, ಆ ಕಾರಣದಿಂದ ಅದು ಯಾವುದನ್ನು ನಾನು ವಿಡಿಯೋ ಮಾಡ್ಕೊಳ್ಳಿಲ್ಲ. ಆದರೆ ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು. ಕೊನೆ ವಾರ ನನಗೆ 8 ಜನ ಸಿಕ್ಕಿದ್ದು ತುಂಬ ತುಂಬ ಖುಷಿ ಅನ್ನಿಸ್ತು. 5 ಜನ ಆದರೂ ಬರಲಿ ಅಂತ ದೇವಿ ಹತ್ರ ಪ್ರಾರ್ಥನೆ ಮಾಡ್ತಾಯಿದ್ದೆ, ಆದರೆ 8 ಜನನ ಕಳಿಸಿದ್ರು. ತುಂಬಾ ಖುಷಿ ಆಯಿತು. ಬನ್ನಿ, ಈಗ ಕೆಂಪಾರತಿ ಬಗ್ಗೆ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಈಗ ನಂದು ಕೂಡ ಪೂಜೆ ಆಗಿದೆ. ಹೇಗೂ ಕೆಂಪಾರತಿ ಮಾಡ್ತಾ ಇದ್ನಲ್ಲ ಅಂಥೇಳಿ ನಿಮಗೆ ಅದನ್ನು ಶೇರ್ ಮಾಡ್ತಾ ಇದ್ದೀನಿ. ಒಂದು ಪ್ಲೇಟ್ ತೊಗೊಳ್ಳಿ. ಕೆಂಪಾರತಿ ಮಾಡೋದಕ್ಕೆ ಇಂಥದ್ದೇ ಪ್ಲೇಟ್ ತೊಗೋಬೇಕು ಅಂತೇನಿಲ್ಲ. ನೀವು ಸ್ಟೀಲ್ದು, ಹಿತ್ತಾಳೆ, ತಾಮ್ರ, ಬೆಳ್ಳಿ ಯಾವ ಪ್ಲೇಟಲ್ಲಿ ಬೇಕಾದ್ರೂ ಆರತಿ ಮಾಡ್ಬೋದು. ಮನುಷ್ಯರಿಗೆ ಮತ್ತು ದೇವರಿಗೆ ಬೇರೆ ಬೇರೆ ರೀತಿ ಇರುತ್ತೆ. ಮನುಷ್ಯರಿಗೆ ಒಂದು ದೃಷ್ಟಿ ಪರಿಹಾರಕ್ಕೆ ಯಾವ ರೀತಿ ಮಾಡಬೇಕು ಅಂತ ಈಗ ನಿಮ್ಗೆ ತೋರಿಸ್ತಾ ಇದ್ದೀನಿ. ಒಂದು ಪ್ಲೇಟ್ಗೆ ನೀರು ಹಾಕೋಬೇಕು. ಸ್ವಲ್ಪ ಅರಿಶಿಣ ಮತ್ತು ಸುಣ್ಣ, ಎಲೆ ಅಡಿಕೆ ತಾಂಬೂಲದ ಜೊತೆ ನಾವು ಹಾಕೋತೀವಲ್ಲ ಸುಣ್ಣ, ಅದು ಈ ಸುಣ್ಣನ ಹಾಕಿ ಸ್ವಲ್ಪ ಅದನ್ನು ತಿರುಗಿಸಿದ್ರೆ ಸಾಕು, ಕೆಂಪು ಬಣ್ಣಕ್ಕೆ ತಿರುಗುತ್ತೆ. ಇದರಿಂದ ನಾವು ಚಿಕ್ಕ ಮಕ್ಕಳಿಗೆ, ಮದುವೆ ಆಗಿರುವಂಥ ಹೊಸ ಜೋಡಿಗಳಿಗೆ, ಗರ್ಭಿಣಿ ಸ್ತ್ರೀಯರಿಗೆ, ಬಾಣಂತಿಯರಿಗೆ, ಮತ್ತು ಹುಷಾರಿಲ್ಲದೆ ಇರೋಂಥ ಮಕ್ಕಳಿಗೆ, ಕೆಲವರೀಗ ಆಸ್ಪತ್ರೆಯಿಂದ ಮನೆಗೆ ಬಂದ ತಕ್ಷಣ ಆರತಿ ಮಾಡ್ತಾರೆ. ಯಾಕಂದರೆ ಏನೋ ಒಂದು ನೆಗೆಟಿವಿಟಿ ಅನ್ನೋದು ಹೋಗಲಿ ಅನ್ನೋ ಕಾರಣಕ್ಕೆ ಆರತಿ ಮಾಡಿ ಒಳಗಡೆ ಕರ್ಕೊಳ್ಳೋವಂಥದ್ದು. ಮತ್ತು ನಮ್ಮ ಮನೆಗೇನಾದರೂ ದೃಷ್ಟಿಯಾಗಿದ್ದರೂ ಕೂಡ ಹಾಗೇನೆ ಮಂಗಳವಾರ ಮಂಗಳವಾರ ಇದೇ ರೀತಿಯಲ್ಲೇ ಮಾಡಿ ದೃಷ್ಟಿ ತೆಗೆದು ಹೊರಗಡೆ ಹಾಕ್ಬೋದು. ಬೆಳಗ್ಗೆ ಅಥವಾ ಸಂಜೆ ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ಮನುಷ್ಯರಿಗಾಗಿರುವಂಥ ದೃಷ್ಟಿ ದೋಷ ನಿವಾರಣೆ ಆಗುತ್ತೆ. ಇನ್ನೂ ಕೂಡ ಇದ್ರ ಜೊತೆಗೆ ಒಂದು ವೀಳ್ಯದೆಲೆನ ಇಟ್ಕೋಬೇಕು. ಪುಟ್ಟ ಮಕ್ಕಳಿಗೆ ದೃಷ್ಟಿ ತೆಗಿಬೇಕಾದ್ರೆ ಒಂದು ವೀಳ್ಯದೆಲೆ ಒಂದು ತಗೊಳ್ಳಿ. ವೀಳ್ಯದೆಲೆ ತಗೊಂಡು ಅದನ್ನು ಈ ರೀತಿ 3 ಕಡೆ ಹೋಲ್ ಮಾಡಬೇಕು. ಹೋಲ್ ಮಾಡಿ ಈ ವೀಳ್ಯದೆಲೆನ ಎಡಗೈಯಲ್ಲಿ ಇಟ್ಕೊಂಡು ಆ ಮಕ್ಕಳಿಗೆ 3 ಸಲ ತಲೆಯಿಂದ ಕಾಲಿನ ತನಕ ನೀವಾಳಿಸಿ ಆಮೇಲೆ ಈ ತಟ್ಟೆ ಒಳಗಡೆ ಇಟ್ಕೊಂಡು ಇದ್ರ ಮೇಲೆ ಕರ್ಪೂರ ಅಥವಾ ದೀಪದ ಬತ್ತಿ ಏನಾದ್ರೂ ಹಚ್ಚಿ ಅದರಿಂದ ದೃಷ್ಟಿ ತೆಗೆದು ನಿಮ್ಮ ಎಡಗೈಯ ಹೆಬ್ಬೆರಳಿಂದ ಆ ನೀರನ್ನು ಹದ್ಕೊಂಡು ಹಣೆಗೆ ಬೊಟ್ಟಿಡಬೇಕು. ಹೆಣ್ಮಕ್ಳಿಗಾದ್ರೆ ಎಡಗಡೆ ಹುಬ್ಬಿನ ಹತ್ರ ಇಡಬೇಕು, ಗಂಡು ಮಕ್ಳಿಗಾದ್ರೆ ಬಲಗಡೆ ಹುಬ್ಬಿನ ಹತ್ರ ಇಡಬೇಕು. ಆ ನೀರನ್ನು ಹೊರಗಡೆ ಚೆಲ್ಲಬೇಕು. ವಿಡಿಯೋ ಕೊನೆ ತನಕ ನೋಡಿ. ಹೊರಗಡೆ ಚೆಲ್ಲಬೇಕು ಅಂದರೆ ಯಾವ ರೀತಿ ಚೆಲ್ಲಬೇಕು ಅನ್ನೋದು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನು ದೇವರಿಗೆ ನಾವು ಕೆಂಪಾರತಿ ಮಾಡಬೇಕು ಅಂದರೆ ಯಾವ ರೀತಿ ಮಾಡಬೇಕು? ಇದೇ ರೀತಿ ಒಂದು ತಟ್ಟೆನ ತಗೋಬೇಕು. ಯಾವುದಾದ್ರೂ ಪರವಾಗಿಲ್ಲ, ಹಿತ್ತಾಳೆ, ಬೆಳ್ಳಿದು, ಸ್ಟೀಲು, ತಾಮ್ರ, ಯಾವ ತಟ್ಟೆ ಬೇಕಾದರೂ ತಗೋಬೋದು. ನೀರು ಹಾಕಿ ಅರಿಶಿಣ ಮತ್ತು ಕುಂಕುಮ ಹಾಕಬೇಕು. ಹಾಕಿ ಕೈಯಿಂದ ಚೆನ್ನಾಗಿ ಕಲಸಿ 2 ತುಪ್ಪದ ದೀಪಗಳನ್ನು ಇಟ್ಕೋಬೇಕು. ಚಿಕ್ಕ ಚಿಕ್ಕ ದೀಪಗಳನ್ನು ಇಟ್ಕೊಂಡು ದೀಪನ ಹಚ್ಚಿ ಈ ರೀತಿಯಾಗಿ ದೇವಿಗೆ ಆರತಿ ಮಾಡಬೇಕು. 3 ಸಲ ಬಲಭಾಗಕ್ಕೆ, 3 ಸಲ ಎಡಭಾಗಕ್ಕೆ, ಅಂದರೆ ಕ್ಲಾಕ್ ಆ್ಯಂಟಿ ಕ್ಲಾಕ್ ವೈಸ್ ಅಂತ ಹೇಳ್ತಾರಲ್ಲ ಹಾಗೆ ಸುತ್ತಿ ಮೇಲಿಂದ ಕೆಳಗಡೆಗೂ 3 ಸಲ ಇಳೆ ತೆಗಿಬೇಕು. ಆ ನಂತರ ಈ ತಟ್ಟೆನ ಹಾಗೆ ಕೆಳಗಡೆ ಇಟ್ಬಿಡಿ, ಒಂದು ಕಡೆ ಸೈಡಲ್ಲಿ ಇಡಬೇಕು. ಈ ದೀಪಗಳು ಶಾಂತ ಆಗೋವರೆಗೂ ಹಾಗೆ ಇಟ್ಬಿಡ್ಬೇಕು. ಈ ಕೆಂಪು ನೀರನ್ನು ದೇವರಿಗೆ ಹಣೆಗೆ ಇಡೋದು ಬೇಡವಾ ಅಂತ ಕೇಳಿದ್ದೀರಾ? ಇಡಬಹುದು, ಆದರೆ ಕಳಸಗಳು ಕೆಲವು ಸಲ ನಾವು ಬೊಟ್ಟಿಡೋಕೆ ಹೋದಾಗ ಕದ್ಲೋದು ಈ ಥರ ಎಲ್ಲ ಆಗುತ್ತೆ. ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಬೇಕಿದ್ರೆ ಮುಂಭಾಗದಲ್ಲಿಟ್ಟಿರುವಂಥ ಗಣಪತಿಗೆ ಇಟ್ಟರೆ ಸಾಕು, ಎಲ್ಲ ದೇವರಿಗೂ ಸಲ್ಲತ್ತೆ. ನೀವು ಕದ್ಲಿಸ್ದಾಗೆ ಬೊಟ್ಟಿಡ್ತೀರಾ ಅಂದರೆ ಖಂಡಿತವಾಗ್ಲೂ ಇಡ್ಬೋದು. ಎಡಗೈಯಿಂದ ಈ ಕೆಂಪು ನೀರನ್ನು ಹಣೆಗೆ ಬೊಟ್ಟಿಡ್ಬೋದು ದೇವರಿಗೆ. ಕೆಲವು ಸಲ ಏನಾಗುತ್ತೆ, ಕೈ ನಡುಗುತ್ತೆ, ಆಗ ಕಳಸ ಕದ್ಲುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಬೊಟ್ಟು ಇಡದೇ ಇದ್ರೂ ಪರವಾಗಿಲ್ಲ, ನಾವು ಆರತಿ ಮಾಡಿರ್ತೀವಲ್ಲ ಅದರಿಂದ ದೃಷ್ಟಿ ನಿವಾರಣೆ ಆಗಿರುತ್ತೆ. ಬೊಟ್ಟು ಇಡಲೇಬೇಕು ಅಂದರೆ ಮುಂಭಾಗದಲ್ಲಿ ಗಣಪತಿ ವಿಗ್ರಹ ಇಟ್ಟಿರ್ತೀರ, ಆ ಗಣಪತಿಗೆ ಇಟ್ಟರೆ ಸಾಕು. ಇನ್ನು ಈ ದೀಪಗಳು ಶಾಂತ ಆಗೋವರೆಗೂ ಹಾಗೆ ಇಟ್ಬಿಡಿ. ಸಂಜೆ ಪೂಜೆ ಆದಮೇಲೆ ಕೆಂಪಾರತಿನ ಮಾಡಿ. ಪೂಜೆ ಆಗಿದ ತಕ್ಷಣ ಕೂಡ ಮಾಡ್ಬೋದು. ಮಾಡಿ ಅದನ್ನು ಹಾಗೆ ಒಂದು ಸೈಡಲ್ಲಿ ಇಟ್ಬಿಡಿ. ಎರಡೂ ದೀಪಗಳು ಶಾಂತ ಆದಮೇಲೆ ರಾತ್ರಿ ಹೊತ್ತು ಈ ರೀತಿ ಹೊರಗಡೆ ತಗೊಂಡು ಹೋಗಿ ನಿಮ್ಮ ಮನೆಯ ಮುಂಬಾಗ್ಲತ್ರ ಹೊರಗಡೆ ಗೇಟ್ ಏನಿರುತ್ತಲ್ಲ ಅಲ್ಲಿನೇ ಹಾಕಬೇಕು. ಈ ರೀತಿ ಬಾಗಿಲಿಗೆ ಅಡ್ಡವಾಗಿ ಹಾಕೋದ್ರಿಂದ ಒಂದು ರೀತಿ ಕೆಟ್ಟ ನೆಗೆಟಿವಿಟಿ ಅನ್ನೋದು ಒಳಗಡೆ ಬರೋದಿಲ್ಲ. ನಿಮ್ಮ ಮನೆಗೂ ಏನಾದರೂ ದೃಷ್ಟಿಯಾಗಿದ್ರೆ ಅದು ಕೂಡ ನಿವಾರಣೆ ಆಗುತ್ತೆ. ಮತ್ತು ಇದನ್ನು ಈ ರೀತಿ ಬಾಗಿಲ ಹತ್ರ ಹಾಕೋದ್ರಿಂದ ಯಾರು ಕೂಡ ತುಳ್ಕೊಂಡು ಓಡಾಡೋದಿಲ್ಲ. ಬೆಳಗ್ಗೆ ನೀವು ಎದ್ದ ತಕ್ಷಣ ಬಾಗಿಲು ತೊಳೆದು ಇದನ್ನೆಲ್ಲ ನೀರು ಹಾಕಿ ತೊಳೆದು ರಂಗೋಲಿ ಹಾಕೋದ್ರಿಂದ ಇದೆಲ್ಲ ಕೂಡ ಹೊರಟೋಗ್ಬಿಡುತ್ತೆ. ಕೆಲವರು ಅಪಾರ್ಟ್ಮೆಂಟಲ್ಲಿರೋರು 10, 15ನೇ ಫ್ಲೋರಿಂದ ನಾವು ಕೆಳಗಿಳಿಬೇಕಾ ಈ ನೀರು ಚೆಲ್ಲೋದಕ್ಕೆ ಅಂತ ಕೂಡ ಕೇಳಿದ್ರಿ.
ತುಳಸಿ ಗಿಡ ಒಂದು ಬಿಟ್ಟು ಬೇರೆ ಯಾವುದೇ ಗಿಡಕ್ಕೂ ಕೂಡ ಈ ನೀರನ್ನ ಹಾಕ್ಬೋದು. ಇದರಲ್ಲಿ ಅರಿಶಿನ ಕುಂಕುಮ ಮಾತ್ರ ನಾವು ಹಾಕಿರೋದ್ರಿಂದ ಬೇರೆ ಯಾವುದೇ ಗಿಡಕ್ಕೆ ಹಾಕಿದ್ರೂ ಏನು ತೊಂದರೆ ಆಗೋದಿಲ್ಲ, ಗಿಡಗಳಿಗೆ ಹಾಕ್ಬೋದು. ನೆನ್ಪಿಟ್ಕೊಳ್ಳಿ, ತುಳಸಿ ಗಿಡ ಒಂದನ್ನು ಬಿಟ್ಟು ಬೇರೆ ಗಿಡಗಳಿಗೆ ಹಾಕ್ಬೋದು. ದಯವಿಟ್ಟು ತುಳಸಿ ಗಿಡಕ್ಕೆ ಮಾತ್ರ ಹಾಕಬೇಡಿ. ಕೆಂಪಾರತಿ ಬಗ್ಗೆ ಮಾಹಿತಿಯನ್ನು ಕೇಳಿದ್ರಿ, ನನಗೆ ಗೊತ್ತಿರುವಂಥ ಅಷ್ಟು ವಿಚಾರ ನಿಮಗೆ ತಿಳಿಸಿದ್ದೀನಿ. ಇನ್ನೇನಾದರೂ ಡೌಟ್ ಇದ್ದರೆ ಕಮೆಂಟ್ಸಲ್ಲಿ ಕೇಳಿ, ಖಂಡಿತ ನಾನು ಉತ್ತರ ಕೊಡ್ತೀನಿ. ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?